Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಎಸ್ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಶೋ ಮಾಡ್ತಾ ಇರೋದು ಬಂದು ನಾನು ಪಂಚಲೋಹದಲ್ಲಿ ಮೆನ್ಸ್ಗೆ ಬ್ರಾಸ್ಲೆಟ್ನ ಮಾಡಿಸಿರೋಂಥದ್ದು ಒಂದು ಐದು ಡಿಸೈನಲ್ಲಿ ಪ್ರೆಸೆಂಟು ಸ್ಟಾಕ್ ಮಾಡಿಸಿರೋಂಥದ್ದು. ಮತ್ತು ಇದು ಕಸ್ಟಮೈಸ್ ಆರ್ಡ್ರುಗಳು ಅಂತಲೇ ಹೇಳ್ಬೋದು. ಎಸ್ ನೋಡ್ತಾ ಇರ್ಬೋದಲ್ಲ, ಈ ಒಂದು ಸಣ್ಣ ಕಟಿಂಗಲ್ಲಿ ಸ್ವಲ್ಪ ತಿನ್ನಾಗಿ ನೋಡಿ, ಈ ಥರ ತುಂಬ ದಪ್ಪನೂ ಅಲ್ಲ ತುಂಬ ಸಣ್ಣದು ಅಲ್ಲ, ಈ ಥರ ಸೈಜಸಲ್ಲಿ ಮಾಡಿಸಿರೋ ಅಂಥದ್ದು. ಇದೆಲ್ಲ ರೆಗ್ಯುಲರ್ ಸೈಜ್ ಇರುತ್ತೆ. ಇಲ್ಲಿ ನಿಮಗೆ ಎಕ್ಸ್ಟ್ರಾ ತ್ರೀ ರಿಂಗ್ಸ್ ಕೂಡ ಹಾಕ್ಸಿರ್ತೀವಿ ನೋಡಿ, ಈ ಥರ ತ್ರೀ ರಿಂಗ್ಸ್ ಇರುತ್ತೆ ಮತ್ತು ಗಟ್ಟಿ ಬರುತ್ತೆ. ಇದೆಲ್ಲ ನಿಮಗೆ ಲೈಫ್ ಲಾಂಗ್ ಯೂಸ್ ಮಾಡ್ಬೋದು. ಬೇಕಂತ ಹೇಳಿದ್ರೆ ಪಾಲಿಶ್ ಹಾಕಿಸ್ಕೋಬೋದು, ಮತ್ತು ಇಲ್ಲ ಅಂತ ಹೇಳಿದ್ರೆ ಹಾಗೆ ಕೂಡ ಯೂಸ್ ಮಾಡ್ಬೋದು. ಇದೆಲ್ಲ ಕಂಪ್ಲೀಟ್ಲಿ ಪ್ಯೂರ್ಲಿ ಪಂಚಲೋಹದಾಗಿರುತ್ತೆ. ನೆಕ್ಸ್ಟು ಡಿಸೈನ್ ಬಂದು ಸ್ವಲ್ಪ ಬ್ರಾಡ್ ಆಗಿದೆ ನೋಡಿ, ಸ್ವಲ್ಪ ಬ್ರಾಡ್ ಆಗಿದೆ. ಇದು ಕೂಡ ತುಂಬ ಚೆನ್ನಾಗಿರೋ ಅಂಥದ್ದು. ಆಸ್ it is ನೀವು ಗೋಲ್ಡಲ್ಲೆಲ್ಲ ಏನು ನೋಡ್ತೀರಾ ಅದನ್ನೇ ರಿಪ್ಲಿಕಾ ಅಂತಲೇ ಹೇಳ್ಬೋದು ನೋಡಿ. ಇಷ್ಟು ಬರುತ್ತೆ. ಇಷ್ಟು ಸೈಜಸ್ಸಲ್ಲಿ ತುಂಬ ದೊಡ್ಡದೇನಂತ ಇರಲ್ಲ, ಮೀಡಿಯಮ್ ಸೈಜು ರೆಗ್ಯುಲರ್ ಸೈಜಸ್ಸಲ್ಲಿ ಮಾಡಿಸಿರೋಂಥದ್ದು. ಇದೆಲ್ಲ ಪ್ಯೂರ್ಲಿ ಪಂಚಲೋಹದಾಗಿರುತ್ತೆ. ಮತ್ತು ಫೈವ್ ಎಮ್ ಎಮ್ ಥಿಕ್ನೆಸ್ಸಲ್ಲಿ ನಿಮಗೆ ಗೋಲ್ಡ್ ಪಾಲಿಷ್ ಮಾಡಿಸಿರೋ ಅಂಥದ್ದು. ನೆಕ್ಸ್ಟ್ ಬಂದು ಈ ಒಂದು ಡಿಸೈನ್ ಇದೆ ನೋಡಿ. ಎಲ್ಲ ಡಿಸೈನ್ಗಳು ಸೇಮ್ ಗೋಲ್ಡಲ್ಲಿ ಏನಿರುತ್ತೆ ಅದೇ ಡಿಸೈನ್ನ ಕಾಪಿ ಮಾಡಿಸಿರೋದು. ಸೊ ನೀವು ಆರಾಮಾಗಿ ಯಾವ್ದು ತೊಗೊಂಡ್ರು ತುಂಬ ಲುಕ್ ಇರೋ ಅಂಥ ಬ್ರಾಸ್ಲೆಟ್ಗಳಂತಲೇ ಹೇಳ್ಬೋದು. ಈ ಟೈಪಲ್ಲಿ ಇರುತ್ತೆ. ಇನ್ನು ರಿಂಗ್ಸ್ ರಿಂಗ್ಸ್ ಎಲ್ಲ ಜಾಸ್ತಿ ಇಡ್ಸೋದ್ರಿಂದ ನೀವು ದಪ್ಪ ಸಣ್ಣ ಅಂತ ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೋಬೋದು ನೋಡಿ. ಈ ಒಂದು ಡಿಸೈನ್ ಎಲ್ಲ ಡಿಸೈನ್ಗಳು ತುಂಬ ಚೆನ್ನಾಗಿರೋ ಅಂಥದ್ದು. ಸೊ ಯಾರಿಗಾರ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಬರೋ ಅಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಶಾಪಿಗಾರ ವಿಸಿಟ್ ವಿಸಿಟ್ ಮಾಡಿ. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನಭಾರತಿ ಫಸ್ಟ್ ಬ್ಲಾಕ್, ಕಿಂಗ್ near Medsol hospital or Bangalore hospital ಹತ್ರ ಬರುತ್ತೆ. ಎಸ್ ನೀವೇನು ನೋಡ್ತಿದ್ದೀರಾ ಇದು ಬಂದು ಸ್ವಲ್ಪ ಸಣ್ಣ ಬರುತ್ತೆ ಕಟ್ಟಿಂಗು ನೋಡಿ. But finishing wise quality wise ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಗಟ್ಟಿನೂ ಕೂಡ ಇದೆ. ಸೊ ಯಾರಿಗಾರ ಬೇಕಂತ ಹೇಳಿದರೆ ಸ್ಕ್ರೀನ್ ಮೇಲೆ ಬರೋ ಅಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ನಮ್ಮ ಹೆಣ್ಮಕ್ಳಿಗೂ ಕೂಡ ಅನ್ಪಾಲಿಷಲ್ಲಿ ಇರೋವಂಥದ್ದು. ಹೆಣ್ಮಕ್ಳಿಗೆ ಪಾಲಿಷ್ ಮಾಡಿಸಿಲ್ಲ, ಯಾಕಂದರೆ ಅನ್ ಅನ್ಪಾಲಿಷಲ್ಲಿ ತುಂಬ ಜನ ಬೈ ಮಾಡ್ತೀರಾ ಅಂತ ಹೇಳಿ ಹಾಗೆ ಕೂಡ ಮಾಡಿಸೋವಂಥದ್ದು. ಈ ಒಂದು ರಿಂಗ್ ರಿಂಗ್ ಟೈಪಲ್ಲಿ ಇರೋವಂಥದ್ದು ನೋಡಿ. ಇದೆಲ್ಲ ಹೆಣ್ಮಕ್ಳದಾದರೆ ಅನ್ಪಾಲಿಷಲ್ಲಿ ಸಿಗುತ್ತೆ. ಇದು ಮಾಮೂಲಿ ಇವು ಕೂಡ ನಿಮಗೆ ಗೋಲ್ಡ್ ಡಿಸೈನೇ ಮಾಡಿಸಿರೋ ಅಂಥದ್ದು ನೋಡಿ. Same as it is gold ಥರನೇ ಫೀಲ್ ಕೊಡುತ್ತೆ ಅನ್ಪಾಲಿಷಲ್ಲಿ ಕೂಡ. ನೆಕ್ಸ್ಟ್ ಬಂದು ಈ ಟೈಪಲ್ಲಿ ಇರುತ್ತೆ ನೋಡಿ, ತುಂಬ ಚೆನ್ನಾಗೈತೆ. ಇವೆಲ್ಲ ನಿಮಗೆ ಅಫಿಷಿಯಲ್ ಆಗಿ ಒಂದೊಂದು ವಾಚ್ ಹಾಕಿ ವೇರ್ ಮಾಡೋಕ್ಕಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರೋ ಅಂಥದ್ದು. ಎಸ್ ಅದೇ ರೀತಿಯಾಗಿ ಇದು ಒಂದು ಡಿಸೈನಲ್ಲಿ ಇರುತ್ತೆ ನೋಡಿ, ಇದು ಒಂದು ಡಿಸೈನಲ್ಲಿ ಇರುತ್ತೆ. ಇದರಲ್ಲಿ ವುಮೆನ್ಸಲ್ಲಿ ಕೂಡ ನಿಮಗೆ ಸ್ಟಾಕ್ ಅವೈಲೇಬಲ್ ಇರೋ ಅಂಥದ್ದು. ಮೆನ್ಸಲ್ಲಿ ನಿಮಗೆ ಇದರಲ್ಲಿ ಯಾವ ಡಿಸೈನ್ ಬೇಕು ಬೇಕಾದ್ರೆ ಕಸ್ಟಮೈಸ್ ಮಾಡ್ಕೋಬೋದು. ನಿಮ್ಗೆ ಇದರಲ್ಲಿ ಯಾವ್ದು ಬೇಕು ಅನ್ನೋದನ್ನು ಸ್ಕ್ರೀನ್ ಮೇಲೆ ಬರೋಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಶಾಪಿಗೆ ವಿಸಿಟ್ ಮಾಡಿ. Thank you, keep watching.